ವಿರುದ್ಧವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟೀಕರಣ ಅಲ್ಲ, ಅದು ಒಟ್ಟು ಸುಳ್ಳಿನ ಗೋಷ್ಠಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು ಎರಡು ಪ್ರಮುಖ ಬಹುದೊಡ್ಡ ಆರೋಪಗಳನ್ನು ಕೂಡ ನಾವು ಮಾಡಿದ್ದೆವು, ಅವರು ಮಾಡಿದ್ರು. ಬಹುಶಃ ಯಾವಾಗ ನಮ್ಮ ಹೋರಾಟ ಜಾಸ್ತಿ ಆಯಿತು ಆವಾಗ ಅವರಿಗೆ ಬೇರೆ ದಾರಿ ಕಾಣಲಿಲ್ಲ, ಅದಕ್ಕೆ ರಾಜಕೀಯ ಹೊದಿಕೆ ಹೊದಿಸ್ಲಿಕ್ಕೆ ಅವರು ಪ್ರಾರಂಭಿಸಿದ್ರು. ಅದು ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮತ್ತೆ ಅವರ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ಅವರು ಮಾಡ್ತಾ ಇದ್ದಾರೆ ಅಂತ. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ, ಯಾವಾಗ ಅವರ ಬೇಳೆ ಬೇಯಿಸ್ಲಿಕ್ಕೆ ಆಗ್ಲಿಲ್ಲ, ಬಹುಶಃ ಆ ಒಂದು ಕಸದ ವಿಚಾರದೊಳಗೆ ಮಾನ್ಯ ಶಾಸಕರು ಬಂದ ಮೇಲೆ ನನ್ನ ಬೇಳೆ ಬೇಯುವುದಿಲ್ಲ ಅಲ್ಲ ಅಂತೇಳಿ ಅವರಿಗೆ ಭಾರಿ ಒಂದು ಬೇಸರ ಆಯ್ತು. ನಿಗಿ ನಿಗಿ ಕೆಂಡಾದ್ರು ಅವರು. ಆ ಮಹಾ ನಾಯಕ, ನಾನು ಅವರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ, ಆ ಮಹಾನಾಯಕ ಯಾರು ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಅದೇ ಅಲ್ಲದೆ ಮತ್ತೆ ಅಲ್ಲಿ ನನ್ನ ಹೇಳಿಕೆ ಇವತ್ತು ನಾನು ಸ್ಪಷ್ಟಪಡಿಸ್ತೇನೆ. ನಾನು ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಏನು ವಿಚಾರ ಅಂತ ಹೇಳಿದ್ರೆ, ನಮ್ಮ ಮೇಲೆ ಕೋಪ ಎಂತಕ್ಕೆ ವಿನಯನ ಅಥವಾ ಅವರಿಗೆ ಎಂತಕ್ಕೆ, ಮತ್ತೆ ಆ ಕಸದಿಂದ ಸಿಕ್ಕಿದ ರುಚಿ ಏನು ಅಂತ ಹೇಳಿದೆ. ನಾನೇನು ಅವರು ಇಷ್ಟು ಕಮಿಷನ್ ಹೊಡೆದಿದ್ದಾರೆ, ಇಷ್ಟು ಕೋಟಿಗಟ್ಟಲೆ ಬಾಚಿದ್ದಾರೆ ಅಂತ ನಾನು ಹೇಳಲಿಲ್ಲ. ಬೇಕಾದ್ರೆ ನನ್ನ ಆಡಿಯೋ ಇವತ್ತು ಕೂಡ ಅವರು ಕೇಳ್ಬೋದು. ಅವರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟಿಕೊಳ್ಳುವ ನೋಡುವಂತ ಪರಿಸ್ಥಿತಿಯನ್ನು ಅವರೇ ನಿರ್ಮಾಣ ಮಾಡಿದ್ದು, ನಾವಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಗುರುತ್ವರಾದ ನನ್ನ ಮೇಲೆ ಆಪಾದನೆ ಮಾಡಿದ್ರು, ಅದು ಪತ್ರಿಕೆಯಲ್ಲಿ ಬಂದಿದೆ. ಅಶೋಕ ಕ್ಯಾಮರಾವನ್ನು ತಿರುಗಿಸಿದ ಅದರ ಉದ್ದೇಶ ಏನು ಅಂತ. ಇವತ್ತು ನಾನು ಕಲ್ಕುಡಕ್ಕೆ ಬರ್ತೇನೆ, ಅವರು ಅವರ ಸಮಯ ನನಗೆ ಹೇಳಿ ಯಾಗ ಬರ್ತಾರೆ ಅಂತ. ನಾನು ಆ ಕ್ಯಾಮರಾವನ್ನು ತಿರುಗಿಸ್ಲಿಲ್ಲ. ಆ ತಿರುಗಿಸಿದ ವ್ಯಕ್ತಿ ಯಾರು ಅಂತ ನನಗೂ ಗೊತ್ತು, ಅವರಿಗೂ ಗೊತ್ತು. ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಅದು ಅವರಿಗೆ ಗೊತ್ತಿದೆ. ಅವತ್ತಿನ ದಿನ ಅಶೋಕ ಮಾಡಿದ ಅಂತ ಆಯ್ತು. ಯಾಕೆಂತ ಹೇಳಿದ್ರೆ ಒಬ್ಬನನ್ನು ಮುಗಿಸ್ಬೇಕಲ್ಲ ಈ ಹೋರಾಟ. ಇವತ್ತು ಗೋಕುಲ್ ದಾಸ್ ನಾವು ಹೊರಗಿಂದ ಬರ್ಲಿಲ್ಲ, ಗೋಕುಲ್ ದಾಸರು ಅಲ್ಲೇ ಮನೆ ಮಾಡಿಕೊಂಡಿದ್ದು ಎಲ್ರಿಗೂ ಗೊತ್ತಿದೆ. ನಾನು ನಾನು ನನ್ನ ದಾಖಲೆಯನ್ನು ತೋರಿಸ್ತೇನೆ. ನನ್ನ ತಾತ ಅಲ್ಲಿಗೆ ಬಂದದ್ದು ಮೊದಲು, ಮತ್ತೆ ತಂದೆಯವರಲ್ಲೇ ಆದ್ರು. ತೊಂಬತ್ತೊಂಬತ್ತು ತೊಂಬತ್ತೆರಡರಲ್ಲಿ ನಮಗೆ ಆ ಕಲ್ಚರ್ ಪೈಲಿ ಸರ್ವೆ ನಂಬರ್ ಇನ್ನೂರ ಏಳ್ನೂರ ಇಪ್ಪತ್ತ್ ಮೂರು ಒನ್ ಬಿ ತ್ರೀ ಅಲ್ಲಿ ನನಗೆ ಜಾಗ ಇದೆ, ಈಗಲೂ ಜಾಗ ಇದೆ. ನಾನು ಹುಟ್ಟಿದ್ದೇ ಅಲ್ಲಿ, ಶಿಕ್ಷಣ ಪಡೆದದ್ದೇ ಅಲ್ಲಿ. ಆ ಒಂದು ಪ್ರೌಢ ಅಥವಾ ಕಾಲೇಜ್ ದಿನಗಳಲ್ಲಿ ನನಗೆ ಪೆರಾಜೆಯಲ್ಲಿ ಒಂದು ಕಡೆ ಜಾಗ ಇದೆ. ಅಲ್ಲಿ ನಾನು ನನ್ನ ಮೂಲ ಅದು ಪೀಚೆ ಮನೆ ಅಂತೇಳಿ, ಅಲ್ಲಿ ಕಾಲೇಜ್ ದಿನಗಳಿಂದ ನಾನು ಅಲ್ಲಿ ಓಡಾಡ್ತಿದ್ದವ. ಮತ್ತೆ ವಾಪಸ್ ನಾನು ಬಂದೆ. ನನ್ನ ಮೊದಲ ಇಲ್ಲಿ ಕಾರ್ಡ್ ಇದೆ ನೋಡಿ, ತಂದೆಯವರ ಫೋಟೋ ಇದೆ, ತಾಯಿದು ಫೋಟೋ ಇದೆ, ನನ್ನದು ಇದೆ, ತಮ್ಮಂದು ಇದೆ, ತಂಗಿದು ಇದೆ. ಮೊದಲ ಕಾರ್ಡ್ ನಮ್ಮದು. ಆಮೇಲೆ ಮದುವೆ ಆದ ನಂತರ ಕಾರ್ಡ್ ಮಾಡ್ಕೊಂಡಿದ್ದೇನೆ ಬೇರೆ ಮಿಸಸ್ನ ಹೆಸರಲ್ಲಿ ಇದೆ. ನನ್ನ ಆಧಾರ್ ಕಾರ್ಡ್ ಇದೆ, ಕಲ್ಚರ್ಪೆ ನಿವಾಸಿ. ಇವತ್ತು ನೀವು ನಾನು ದಾಖಲೆ ಸಮೇತ ತೋರಿಸ್ತೇನೆ. ಆರ್ ಟಿ ಸಿ ಇದೆ, ಕನ್ವರ್ಷನ್ ಆದ ಇದು ಇದೆ, ಎಲ್ಲವೂ ನನ್ನಿದೆ. ನಾನು ಎಲ್ಲಿಂದ ಬಂದದ್ದು ಅಂತ ಹೇಳಿದ್ರು, ಅವರು ಮೂಲ ನಿವಾಸಿಗಳಲ್ಲ ಅಂತ. ಅವರು ಬಂದಿರ್ಬೋದು ಎಲ್ಲಿಂದ, ನಾನು ಬರ್ಲಿಲ್ಲ, ನಾನು ಅಲ್ಲೇ ಹುಟ್ಟಿದವನು. ನಾವೇನು ನನ್ನ ತಂದೆ ಅಜ್ಜನವರು ಅಫ್ಘಾನಿಂದ ಬರ್ಲಿಲ್ಲ ಅಥವಾ ಅರಬ್ ಕಂಟ್ರಿಯಿಂದ ಬರ್ಲಿಲ್ಲ, ಬಾಂಗ್ಲಾದಿಂದ ಬರ್ಲಿಲ್ಲ, ನಾವಲ್ಲೇ ಹುಟ್ಟಿದವರು. ಇದು ಏಕೆ ಅಂತ ಹೇಳಿದ್ರೆ ನಮ್ಮ ಹೋರಾಟವನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡ್ತಕ್ಕಂಥ ಪಿತೂರಿ ಇದು.
ನಾವು ಮಾಡ್ತಕ್ಕಂಥ ಪಿತೂರಿ ಅಲ್ಲ, ಅವರು ಪಿತೂರಿ ಮಾಡ್ತಾ ಇದ್ದಾರೆ ಎರಡು ಜನ ಸೇರಿಕೊಂಡು ಅಂತ ಹೇಳಿದ್ರು. ಏನು ಲಾಭ ಇದೆ ನಮಗೆ? ಅದು ಅಲ್ಲದೆ ಇವರು ಜಾತಿ ರಾಜಕಾರಣ ನನ್ನ ಹತ್ರ ನಡೆಯುವುದಿಲ್ಲ ಅಂತ ಹೇಳಿದ್ರು. ಇ- ಇದರಲ್ಲಿ ಈ ಗೋಕುಲಾಷ್ಟಮಿಗೆ ಇಮಾಮ್ ಸಾಬಿಗೆ ಏನು ಸಂಬಂಧ ಹೇಳಿ ಹೇಳ್ಬೇಕಲ್ಲ ನೀವು. ನಮಗೆ ಜಾತಿ ರಾಜಕಾರಣ ಮಾಡಿ ಏನು ಸಲ ಅವರಿಗೆ ಅವತ್ತು ಆ ಪ್ರೆಸ್ ಮೀಟ್ ಅಲ್ಲಿ ಅವರ ಬೇಳೆ ಬೇಯಿಸ್ಲಿಕ್ಕಿತ್ತೇನು? ಅವರಿಗೆ ಸಂಬಂಧಪಟ್ಟವರಿಗೆ ಒಂದೆರಡು ವಿಚಾರ ಹೇಳ್ಬೇಕಿತ್ತೇನು? ಜಾತಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ಅದು ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ನಾನು ಮಾತಾಡುದಿಲ್ಲ. ಅವರ ಪಕ್ಷದ ವರಿಷ್ಠರು ಅವರ ಬಗ್ಗೆ ಅದನ್ನು ವಿಚಾರಿಸಿಕೊಳ್ತಾರೆ, ನನಗೆ ಅದು ವಿಚಾರ ಬೇಡ. ಇವತ್ತು ಅವರು ಹೇಳ್ತಾರೆ ಅಲ್ಲಿ ನಮ್ಮ ಬ- ಬದ್ಧತೆ ನಾವು ಮಾಡಿದ್ದೇವೆ, ನಮ್ಮ ಬದ್ಧತೆ ಅಲ್ಲಿ ಕಾಣ್ತೇವೆ. ಸ್ವಾಮಿ, ಅವರ ಬದ್ಧತೆ ಅವರ ಅಧಿಕಾರ ತಕೊಂಡು ಎರಡು ವರ್ಷದಲ್ಲಿ ಆ ಎರೆಹುಳ ಘಟಕದ ಸೀಟು ಹೊಡೆದು ಬಿತ್ತಲ್ಲ, ಇವತ್ತು ಕೂಡ ಆ ಸೀಟು ಹೊಡೆದು ಅದು ಹೇಗೆ ಆಗಿದೆ ಅಂತ ಅಲ್ಲಿ ಬಂದು ನೀವು ನೋಡಿ, ಅಲ್ಲಿ ಹುಳಗಳು ತುಂಬಿ ಆ ಟಾಂಕಿಲಿ ಹೇಗೆ ಇದೆ ಅಂತ ನೋಡಿ. ಇವತ್ತು ಕೂಡ ಅವರ ಬದ್ಧತೆ ಅಲ್ಲಿ ಕಾಣ್ತದೆ. ಮತ್ತೆ ಇವರ ಅವರ ಜನ್ಮಕ್ಕೆ ಒಂದು ಎರೆ ಒಂದು ಇಂಗುಗುಂಡಿ ಮಾಡ್ಲಿಕ್ಕೆ ಆಗಿದೆ, ಅವರೇ ಒಪ್ಪಿಕೊಳ್ತಾರೆ ಅಲ್ಲ, ಕ- ಇದೇನು ಮಡ್ಡು ನೀರು ರೋಡಿಗೆ ಹೋಗ್ತದೆ ಅಂತ. ಆ ಇವತ್ತು ಹೋಗ್ತಾ ಇದೆ, ನಿನ್ನೆ ಕೂಡ ಹೋಗಿದೆ ರಸ್ತೆಗೆ ಮಳೆ ಬಂದು ಸ- ಹೋಗ್ತಾ ಇದೆ. ನನ್ನ ಹತ್ರ ಪ್ರಾರಂಭದಲ್ಲಿ ಅವರು ಆ ಮಹಾನಾಯಕ ಹೇಳಿದ್ರು, ನಾ ಅಶೋಕರೇ ಮೊದಲು ಮಾಡುವಂತದ್ದೇ ಅಲ್ಲಿ ಮೊದಲು ಬಿದ್ದಿರ್ತಕ್ಕಂಥ ಲೆಗಸಿ ವೇಸ್ಟ್ ಏನಿದೆ, ಹಳೆ ಸ್ಟಾಕ್ ಏನಿದೆ ಅದನ್ನು ನಾನು ತೆಗಿತೇನೆ ಅಂತ. ಒಂದು ಇಂಚು ತೆಗಿಲಿಕ್ಕೆ ಆಯ್ತಾ ಅವರಿಗೆ? ಅದು ಹೋಗಿದೆ, ಪ- ನೀರು ಬರುವಾಗ ಪಯಸ್ವಿನಿ ನದಿಗೆ ಹೋಗಿದೆ ಆ ಅಲ್ಲಿದ್ದ ಮಣ್ಣು, ಮತ್ತೆ ಅವರು ತೆಗಿಲಿಲ್ಲ. ಮಿಷನರಿ ಇವತ್ತು ವಿ- ಹೊಗೆ ಬರ್ತಾ ಇದೆ, ಯಾರಿಗೂ ಗೊತ್ತಿದೆ ಆ ಹೊಗೆಯಿಂದ ಎಷ್ಟು ಕೆಮಿಕಲ್, ಅದು ಪ್ಲಾಸ್ಟಿಕ್ ಮಿಶ್ರಿತ ಹೊಗೆ. ಅಲ್ಲಿ ಹೇಳ್ತಾರೆ ನೀ ಅವರೇನು ವಿಜ್ಞಾನಿಗಳ? ಅದನ್ನ ಹೇಳ್ಬೇಕು, ವಿಜ್ಞಾನಿ ಆಗ್ಬೇಕು ಅಂತಿಲ್ಲ, ಸಾಮಾನ್ಯ ವ್ಯಕ್ತಿಗೂ ಹೇಳ್ಬೋದು. ಅಲ್ಲಿ ಒಮ್ಮೆ ಬಂದು ದಿನ ಒಂದು ದಿನ ನಿಲ್ಲಿ, ಅವರು ಒಂದು ದಿನ ನಿಲ್ಲಿ, ಅವರಿಗೆಲ್ಲ ಸಪೋರ್ಟ್ ಇದು ಮಾಡೋರಿದ್ದಾರಂತೆ, ಅವರ ಕೆಲಸಗಳನ್ನು ಶ್ಲಾಘಿಸುವವರಿದ್ದಾರಂತೆ, ವಿರೋಧ ಪಕ್ಷದವರು ಹೊರಗೆ ಬಂದು ಕೈ ಕೊಡೋರಿದ್ದಾರಂತೆ, ಅವರು ಕೊಡ್ಬೋದು. ಏಕೆಂತ ಹೇಳಿದ್ರೆ ನೆಕ್ಸ್ಟ್ ಅಧಿಕಾರ ಹಿಡಿಯುವಾಗ ಅವರು ಸದೇ ಮಾಡ್ಬೇಕಲ್ಲ, ಅಲ್ಲಿ ಹಾಗೆ ತಂದು ಒಟ್ಟಾರೆ ಹಾಕ್ಬೇಕಲ್ಲ, ಇವರ ದಾರಿಯನ್ನು ಹಿಡಿಬೇಕಲ್ಲ ವಿರೋಧ ಪಕ್ಷದವರು, ಅವರೇನು ಕೈ ಕೊಡದೆ? ಅಥವಾ ಅವರಿಗೆ ಆ, ಸ್ಥಳೀಯವರಾಗಿ ಒಬ್ಬ ಅವರ ಅವರ ಬಗ್ಗೆ ನನಗೆ ಗೊತ್ತುಂಟು, ಕುಂದಲ್ಪಾಡಿ ಅವರ ಬಗ್ಗೆ ಅವರಿಂದ ಹೆಚ್ಚು ನಾನು ಆತ್ಮೀಯವಾಗಿ ಕಂಡಿದ್ದೇನೆ. ಅವರು ಸಿ ಡಬಲ್ ಸ್ಟ್ಯಾಂಡ್ ಅಲ್ಲ, ಯಾವಾಗಲೂ ಸಿಂಗಲ್ ಸ್ಟ್ಯಾಂಡ್. ಅವರು ಏನು ಮಾತಾಡ್ತಾರೆ ಅದನ್ನೇ ನುಡಿತಾರೆ. ಇವರಿಗೆ ಅವರು ಇವತ್ತು ಕೂಡ ನಮ್ಮೊಟ್ಟಿಗೆ ಹೇಳ್ತಾರೆ, ನೀವು ಕಾನೂನಾತ್ಮಕವಾಗಿ ಹೋರಾಡಿ, ಇದಕ್ಕೆ ಬೇರೆ ದಾರಿ ಇಲ್ಲ, ನಾನು ನನ್ನ ವೈಯಕ್ತಿಕವಾದ ಕೈಯಿಂದ ಹಣ ಕೊಡ್ತೇನೆ ಅಥವಾ ನನ್ನ ಪಂಚಾಯತಿಯಿಂದ ನಾನು ತೆಗೆಸಿಕೊಡ್ತೇನೆ ಅಂತ ಇವತ್ತು ಹೇಳ್ತಾರೆ ಅವರು. ಅಂತವರು ಅವರಿಗೆ ಪ್ರಶಂಸನೀಯ ಮಾತಾಡ್ಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಇದು ಏಕೆ ಅಂತ ಹೇಳಿದ್ರೆ ಇವರ ಹುನ್ನಾರ, ಇವರ ಇದು ಇಷ್ಟೇ, ಒಟ್ಟು ಆ ಸಂಘಟನೆಯನ್ನು ವಿಘಟನೆ ಮಾಡಬೇಕು, ಮತ್ತೆ ನಮ್ಮ ವಿರೋಧ ನೆರೆಕರೆಯವರಲ್ಲಿ ಕೂಡ ನಾವು ವಿರೋಧ ಕಟ್ಟಿಕೊಳ್ಳುವ ಹಾಗೆ ಹಾಗೆ ಮಾಡಬೇಕು. ಒಟ್ಟು ಅವರು ರಾಜಕೀಯ ಈ ಕಾಮಲೆ ಕಣ್ಣಿಗೆ ಕಾಣುದೆಲ್ಲ ಅರಸಿನಲ್ಲ, ಅವರು ರಾಜಕೀಯದಲ್ಲೇ ಇದ್ದವರಲ್ಲ, ಹಾಗೆ ಆ ಮಹಾನಾಯಕನಿಗೆ ಕಾಣುದೆಲ್ಲ ಹಳದಿ, ರಾಜಕೀಯ ಬಣ್ಣ ಬರಿಬೇಕು. ಯಾಕೆಂತ ಹೇಳಿದ್ರೆ ಒಪ್ಪಿಕೊಳ್ಳುವಂತ ಸ್ಥಿತಿ ಇಲ್ಲಿ ಇದೆ ಅಲ್ಲ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಗೋಕುಲನ ಇದ್ದಾರೆ, ಯೂಸುಫ್ ಅವರಿದ್ದಾರೆ, ಕೆಲವೊಂದು ಕ- ಬೇರೆ ಪಕ್ಷದವರು ಇದ್ದಾರೆ. ಅವರು ಓ ಇದು ಜನಗಳು ಹೇಳುವಾಗ ಓ ಇದಾಗಿರ್ಬೋದು, ಇದು ನಮ್ಮ ಬಿಜೆಪಿಗೆ ಅಥವಾ ಇದು ಜೆ ಡಿ ಎಸ್ ಗೆ ಬೇಕಾಗಿ ಇವರು ಹೇಳ್ಬೋದು, ಸಹಜವಾಗಿ ಕಾಣ್ತದಲ್ಲ ಇಲ್ಲಿ. ಹಾಗೆ ಅಲ್ಲ, ದೇವರಾಣೆಗೂ ನಾನು ಹೇಳ್ತೇನೆ, ಇದರಲ್ಲಿ ನಮ್ಮದ ಜೀವನ ಪ್ರಶ್ನೆಯಲ್ಲಿ, ಇದು ಜೀವದ ಪ್ರಶ್ನೆ ಆ ಕಲ್ಚರ್ಪೆ ಪರಿಸರದಲ್ಲಿ. ಹಾಗಾಗಿ ನಮ್ಮ ಜೀವನಕ್ಕಾಗಿ, ನಮ್ಮ ಜೀವಕ್ಕಾಗಿ ನಾವು ಹೋರಾಡ್ತಾ ಇದ್ದೇವೆ, ಮುಂದೆ ಕೂಡ ಹೋರಾ ಹೋರಾಡ್ತೇವೆ. ಅವರು ಎರಡು ಅಪವಾದ ಎಲ್ಲಿಂದ ಬಂದವು ಅಂತ ಹೇಳಿದ್ರು, ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೇನೆ, ಎಲ್ಲಿಂದ ಬರಲಿಲ್ಲ, ನಾನು ಅಲ್ಲೇ ಹುಟ್ಟಿದವನು. ಮತ್ತೊಂದು ಸಿ ಸಿ ಕ್ಯಾಮರಾಕ್ಕೆ ಅವರು ಎಲ್ಲಿ ಬೇಕಾದ್ರೆ ಬರಲಿ. ಈಗಾಗಲೇ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ತಪ್ಪು ಹೋಗಿದೆ ಹೋಗಿದೆ ನಾನು ನೋಡಿದ್ದೇನೆ, ಅವರೇ ತಿರುಗಿಸಿದ್ದು ಅಂತ ಹೇಳಿ ಬಂದಿದೆ ಪತ್ರಿಕೆಯಲ್ಲಿ. ಅವರು ಕಲ್ಕುಡಕ್ಕೆ ಬರಲಿ, ಅವರಿಗೆ ಸಮಯ ಇರುವುದಿಲ್ಲಲ್ಲ. ಅವರು ಒಂದು ಪ್ರಶ್ನೆ, ಒಂದು ಸಭೆಗೆ ಬನ್ನಿ ಅಂತ ಹೇಳಿದ್ರೆ ಅವ್ರು ಲೇಟ್ ಆಗಿ ಬರುದು ನಮಗೆಲ್ಲ ಗೊತ್ತಿದೆ. ಅವರು ಶಾಸಕರ ಕರೆದ ಸಭೆಗೆ ಎಷ್ಟೊತ್ತಿಗೆ ಬರುದು ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ಅವರು ಅವರ ಅವರ ಸಮಯ ನನಗೆ ಇಲ್ಲಿ, ನನ್ನ ಸಮಯ ಯಾವಾಗಲೂ ನನಗಿದೆ. ಕಲ್ಕುಡಕ್ಕೆ ಬಂದು ನಾನು ಪ್ರಮಾಣ ಮಾಡಲು ಸಿದ್ಧ ಇದ್ದೇನೆ. ಇವತ್ತು ಹೋರಾಟವನ್ನು ಯಾವುದೇ ರೀತಿಯಲ್ಲಿ ಅವರಿಗೆ ಹತ್ತಿಕ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಹೋರಾಟದಲ್ಲಿ ಯಾವುದೇ ರಾಜಿ ಇಲ್ಲ, ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಮುಂದಿನ ಅವಧಿಯನ್ನು ನಮ್ಮ ಅಧ್ಯಕ್ಷರು ಮಾತು. ಇನ್ನೊಂದು, ಅವರು ಹೇಳಿದ್ರಂತೆ ಅವರಿಗೆ, ಇವರು ಗೋಕುಲನ ಮತ್ತೆ ಅಶೋಕರು ಇದು ನಮ್ಮನ್ನು ಇದು ಮಾಡುದು, ನಾವು ಹೇಳಿದ್ದೇವೆ ಇಲ್ಲ ಅಂತ ಅವರು ಹೇಳ್ತಾರಲ್ಲ ನಮ್ಮ ಬಗ್ಗೆ. ಇವರಿಗೆ ಇದೇ ಕೆಲಸ ಅವರ. ನಾನು ಹೇಳ್ತೇನೆ, ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಕೂಡ ನಾವು ನಿರಂತರ ಹೋರಾಟ ಮಾಡ್ತಾ ಬರ್ತೇವೆ.
ಅವ್ರು ಹೇಳ್ತಾರೆ ಅಧಿಕಾರಿ ಪ್ರತಿಭಟನೆ ಮಾಡಲಿಲ್ಲ, ಆ ತರ ಅವರೊಳಗೆ ಹೊಂದಾಣಿಕೆ ಇಲ್ಲದೆ ಏನೇನೋ ಮಾತಾಡ್ತಾರೆ. ಆದ್ರೆ ನಮ್ದು ಹೋರಾಟ ಅಲ್ಲಿ ನಿರಂತರವಾಗಿ ನಡೀತಾ ಇದೆ. ಮೊದಲೇ ಅಂದ್ರೆ ಅಲ್ಲಿ ಒಂದು ವರ್ಷ ಏನೋ ಪ್ರತಿ ನಿರಂತರ ಪ್ರತಿಭಟನೆ ಮಾಡಿದ್ದೇವೆ, ಅವರ ಗಾಡಿಯನ್ನು ತಡೆದು ವಾಪಸ್. ಆದ್ರೂ ಈಗ ಅಲ್ಲಿ ಯಾರಾದ್ರೂ ಒಬ್ಬರು ಜನಪ್ರತಿನಿಧಿಗಳು ಅಧಿಕಾರಿಗಳು ಬಂದವರಿಗೆ ಖಂಡಿತ ಮನವರಿಕೆ ಆಗ್ತದೆ. ಅಂದ್ರೆ ಇಲ್ಲಿ ಪರಿಸ್ಥಿತಿ ಹೀಗೆ ಉಂಟು, ಇನ್ನಿಲ್ಲಿಗೆ ಕಸ ಅಂದ್ರೆ ಹೇಗೆ, ಆ ತರದ ಎಲ್ಲರೂ ಮೊನ್ನೆ ಶಾಸಕರು ಸಹ ಅದನ್ನೇ ಹೇಳಿದ್ರು. ಬಂದು ನೋಡಿದ್ರು ಇಲ್ಲಿಯ ಪರಿಸ್ಥಿತಿ ಹೇಗೆ ಹದಗೆಟ್ಟಿದೆ, ತುಂಬಾ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಅಂದ್ರೆ ನಾವು ನಾವಲ್ಲಿ ಹೋಗುವಾಗ ನಾವು ನಗರ ಪಂಚಾಯತಿಗೆ ಫೋನ್ ಮಾಡಿ ಹೇಳಿದ್ದೇವೆ, ಇಷ್ಟರ ತನಕ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಎರಡು ಗುಂಡಿ, ಅದರಲ್ಲಿ ಹುಳ ತುಂಬಿ ಇದಾಗ್ತಾ ಉಂಟು. ಅದನ್ನು ಎರಡು ದಿನದಲ್ಲಿ ನಾವು ಪ್ಲಾಸ್ಟಿಕ್ ಅಥವಾ ಶೀಟ್ ಹಾಕಿ ಅದನ್ನು ನೀರನ್ನು ಸಹ ಡ್ರೈ ಮಾಡಿ ಕೊಡ್ತೇವೆ ಆ ತರದ ಹೇಳಿದ್ರು. ಅದಲ್ಲದೆ ಮಳೆ ಬರುವಾಗ ತೋಡಲ್ಲಿ ಫುಲ್ ಕಸ ಉಂಟು, ಅದು ಸಹ ಈಗ ಉಂಟು. ಇಷ್ಟರವರೆಗೆ ಅವರು ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದನ್ನು ನಾವು ರಾಜಕೀಯ ಪ್ರೇರಿತವ ಇದು ನಾವು ಅಲ್ಲ ಒಗ್ಗಟ್ಟಾಗಿ ನಾವು ಅಂದ್ರೆ ನಾನಲ್ಲಿಯ ಜನಪ್ರತಿನಿಧಿಯಾದ ಕಾರಣ, ಅಲ್ಲಿಯ ನೆರೆಯ ವ್ಯಕ್ತಿ ಅಲ್ಲದಿದ್ರು ಜನಪ್ರತಿನಿಧಿಯಾದ ಕಾರಣ ನಮ್ಮ ವಾರ್ಡಲ್ಲಿ ಯಾವುದೇ ತೊಂದರೆ ಆಗುವಾಗ ನಾನು ಭಾಗವಹಿಸುವುದು ನನ್ನ ಕರ್ತವ್ಯ ಆಗಿರ್ತದೆ. ಹಾಗೆ ನಾನಲ್ಲಿ ಭಾಗವಹಿಸಿ ಯಾವತ್ತೂ ನಾನು ಹೋರಾಟಕ್ಕೂ ಸಿದ್ಧ ಸಿದ್ಧನಿರ್ತೇನೆ.
ವಿಷಯದಲ್ಲಿ ವಿಷಯದಲ್ಲಿ ದೊಡ್ಡ ವಿಚಾರವಾಗಿ ಅಲ್ಲಿ ಪ್ರತಿಧ್ವನಿಸಿದೆ ಅಂತ ಹೇಳಿದ್ರೆ, ನಾವು ವಲಸೆ ಬಂದವರು ಅಂತ. ಈ ವಲಸೆ ಬರುವಂತ ವಿಚಾರ ಅಂತ ಹೇಳಿದ್ರೆ, ನಾವು ಎಲ್ಲೋ ಬಾಂಗ್ಲಾದಿಂದಲೋ ಪಾಕಿಸ್ತಾನದಿಂದ ವಲಸೆ ಬರಲಿಲ್ಲ. ಎಲ್ಲಿ ಮಾರಾಟ ಉಂಟು ಅಲ್ಲಿ ಖರೀದಿ ವ್ಯವಸ್ಥೆ ಇರ್ತದೆ. ನಾವು ಏನು ಕಾನೂನಾತ್ಮಕವಾಗಿ ಏನು ನಾವು ಖರೀದಿ ಮಾಡಬೇಕು, ಏನು ಮನೆ ಕಟ್ಟಬೇಕು, ಹಾಗೆ ಮಾಡಿಕೊಂಡು ನಾವು ಅಲ್ಲಿ ವಾಸವಿದ್ದೇವೆ. ಅಲ್ಲಿ ಎಂತಂತ ಹೇಳಿದ್ರೆ, ನಮಗೆ ವಲಸೆ ಬಂದು ನಾವು ಏನು ತಪ್ಪು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಪರಿಸರದಲ್ಲಿ ಏನು, ಪರಿಸರದ ಬಗ್ಗೆ ಏನು ಸಮಸ್ಯೆಗಳುಂಟು ಅದನ್ನು ಸಾಮಾನ್ಯ ಜನರು ಪ್ರಶ್ನೆ ಮಾಡುವುದು ಸಹಜವಾದ ವಿಚಾರ. ನಮಗೆ ಅಲ್ಲಿ ಏನು ಸಮಸ್ಯೆಗಳು ಇಲ್ಲದಿದ್ರೆ ನಾವು ಇಂಥ ವಿಚಾರಗಳಿಗೆ, ಬಾಕಿ ವಿಚಾರಗಳಿಗೆ ಇದು ಮಾಡಲಿಲ್ಲ. ಅಥವಾ ನಾವು ವಲಸೆ ಬಂದಿದ್ರು ಯಾವುದೇ ಅಧಿಕಾರ ಆಸೆಯಿಂದ ವಲಸೆ ಬಂದವರು ನಾವು ಖಂಡಿತ ಅಲ್ಲ. ನಾವು ಈ ಹಿಂದೆ ಕೂಡ ಹಾಗೆ ಎಂತಂತ ಹೇಳಿದ್ರೆ, ಮೊದಲ ಸಲ ನಾವು ಅಲ್ಲಿ ಏನು ಸಮಸ್ಯೆಗಳಾದಾಗ ಅಧ್ಯಕ್ಷರಿಗೆ ಫೋನ್ ಮಾಡ್ತೇವೆ. ಅವರಿಗೆ ಅವರು ಅಥವಾ ಪಂಚಾಯಿತಿ ಮಟ್ಟದಲ್ಲಿ ಫೋನ್ ಮಾಡಿದಾಗ ಅದನ್ನು ಅವರು ತಗೊಳ್ಳದೇ ಇದ್ದಾಗ ನಾವು ಪತ್ರಿಕೆಯವರನ್ನು ಕರೆಸಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ತೇವೆ. ಅವರು ಈ ಹಿಂದೆ ಕೂಡ ಹಾಗೆ ತುಂಬ ಸಲ ನಾವು ಅವರಿಗೆ ಸಹಿಸಿಕೊಳ್ಬೋದು, ಅದರಿಂದ ಏನಾಗುವುದಿಲ್ಲ. ಇದು ಪ್ಲಾಸ್ಟಿಕ್ಕಿನಿಂದ ಬರುವ ಕರಿ ಹೊಗೆ ಅದು ಹೇಗಿರ್ತದೆ ಅಂತ ಹೇಳುವಂಥದ್ದು ಅಲ್ಲಿ ಮೂರು ನಾಲ್ಕು ಟ್ಯಾಂಕ್ಗಳಲ್ಲಿ ಈಗ ತುಂಬಿದೆ. ತುಂಬಿದಲ್ಲಿ ಅದರ ಮಧ್ಯದಲ್ಲಿ ಒಂದು ಇಷ್ಟು ದಪ್ಪದಲ್ಲೆಲ್ಲ ಕರಿ. ದೇವಸ್ಥಾನದ ವೈದಿಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಯಾವುದೇ ರೀತಿಯ ಸತ್ಯ ಪ್ರಮಾಣಕ್ಕೆ ನಮಗೆ ಅವಕಾಶಗಳಿಲ್ಲ. ಅವರು ಆಗ ಬರಬೇಕು ಅಂತಿದ್ದರೆ ಅವರ ಮನಸ್ಸಿನಲ್ಲಿ ಅವರ ಆರೋಗ್ಯ, ಅವರಿಗೆ ಯಾವ ಯೋಗ್ಯತೆಗಳು ಬೇಕು ಅಂತಿದ್ದರೆ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಲಿ. ಸತ್ಯ ಪ್ರಮಾಣಕ್ಕೆ ಅಲ್ಲಿ ಅವಕಾಶಗಳಿಲ್ಲ. ಸತ್ಯ ಪ್ರಮಾಣ ಮಾಡಲಿಕ್ಕೆ ಅವರಿಗೆ ಗೊತ್ತಿದೆ ಇಲ್ಲಿ ಬೇಕಷ್ಟು ದೇವಸ್ಥಾನಗಳು, ಬೇಕಷ್ಟು ಜಾಗಗಳಿದೆ ಅಂತ. ಆದರೆ ಅಲ್ಲಿ ಸತ್ಯ ಪ್ರಮಾಣ ಮಾಡುವಂಥ ಅವಕಾಶಗಳಿಲ್ಲ. ಅಥವಾ ಅವರಿಗೆ ಅಷ್ಟು ಆ ಕ್ಷೇತ್ರದ ಮೇಲೆ ಭಕ್ತಿ ಇದ್ದಿದ್ರೆ ಈ ಐದು ವರ್ಷಗಳ ಅವಧಿ ಅವಧಿಯಲ್ಲಿ ಒಂದು ದಿನ ಆದರೂ ಕೈ ಮುಗಿಲಿಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಿದ್ರು, ಅವರು ಬರಲಿಲ್ಲ. ಹಾಗೆ ಸತ್ಯ ಪ್ರಮಾಣದ ವಿಚಾರದಲ್ಲಿ ವನದುರ್ಗೆ ದೇವಸ್ಥಾನವನ್ನು ಬಿಟ್ಟು ಬೇರೆಲ್ಲಿಯಾರು ಅವರು ನಿಗದಿಗೊಳಿಸಿಕೊಳ್ಳಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ನೀವು ಅವರ ಆರೋಪ ಮಾಡಿದವರು ಅವರು ಬೇರೆ ಕಡೆ ಕರೆದ್ರೆ ಹೋಗಿ.
ನಾನು ಹೇಳಿಲ್ಲ, ನನ್ನ ಆಡಿಯೋದಲ್ಲಿ ಇವತ್ತು ಕೂಡ ನಾನು ಸ್ಪಷ್ಟತೆ ಇದ್ದೇನೆ. ನಾನು ಹೇಳಿದ್ದೆ ಏನಂತ ಹೇಳಿದ್ರೆ, ಕಸದಿಂದ ರಸ ಅಲ್ಲಿ ರುಚಿ ಏನು ಸಿಕ್ಕಿದೆ ಅವರಿಗೆ ಅಂತ ಹೇಳಿದ್ದೇನೆ. ಅಂತ ಮಾತ್ರಕ್ಕೆ ಎಷ್ಟೋ ಲಕ್ಷಗಟ್ಟಲೆ ಬಾಚಿದ್ದೇವೆ ಅಂತ ನಾವೇ ಹೇಳಿದ್ದೇವೆ, ಅದು ಅವರೇ ಹೇಳಿಕೊಂಡದ್ದು, ಅದು ಅವರೇ ಹೇಳಿಕೊಂಡದ್ದು. ಹಾಗೆ ಆ ಮಾತಿಗೆ ನಾನು ಬದ್ಧನಿದ್ದೇನೆ.
ಅಲ್ಲ ಅಲ್ಲಿ
ಅವ್ರು ಎಲ್ಲಿಗೂ ಕರಿತೇನೆ, ಆ ಈ ಮಾತನ್ನು ನಾನು ಆಡಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಸಿದ್ಧನಿದ್ದೇನೆ. ಎಲ್ಲಿಗೂ ಕರೆದಲ್ಲಿಗೆ ನಾನು ಬರ್ತೇನೆ. ನಮ್ಮ ಇವರು ಹೇಳಿದಾಗೆ ನಮ್ಮ ವನದುರ್ಗ ಕ್ಷೇತ್ರ ಬಿಟ್ಟು, ಏಕೆಂತ ಹೇಳಿದ್ರೆ ನಾವು ಅಲ್ಲಿ ಕಟ್ಟಿಸಿದ್ದು ಅದು ಆ ಹತ್ತು ಊರಿಗೆ ಒಳ್ಳೇದಾಗಬೇಕು, ಭಕ್ತರಿಗೆ ಒಳ್ಳೇದಾಗಬೇಕು, ಅವರ ಇಷ್ಟಾರ್ಥ ಈಡೇರಬೇಕು ಅಂತ ಹೇಳಿ ಮಾಡಿದ್ದೇವೆ ವಿನಃ ಅಲ್ಲಿ ಪ್ರಾ ಇದು ಪ್ರಾರ್ಥನೆಗೆ ಅಥವಾ ಪ್ರಮಾಣಕ್ಕೆ ಮಾಡಿದ ದೇವಸ್ಥಾನ ಅದಲ್ಲ. ಅದು ನಾನು ಮುಂದೆ ಅವರಿಗೆ ಹೇಳಿದೆ, ಅದಲ್ಲ. ಅಲ್ಲಿ ನಮ್ಮ ಈ ಅಧಿಕಾರ ಹಿಡಿಯುವಾಗಲೇ ಅವರಿಗೆ ನೆನಪಾಗ್ತದೆ ಹೇಗೆ ಅಂತ. ಇಲ್ಲ, ನಾವು ಹಿಂದೆ ಹೋರಾಟ ಮಾಡಿದ್ದೇವೆ. ಅವರು ಹಿಂದೆ ಕಸ ತಂದು ಅದನ್ನು ರಕ್ಷಿತ ಅರಣ್ಯದೊಳಗೆ ಹಾಕಿದ್ರು. ಆಗ ಯಾರ ಇದೇ ಆಡಳಿತಾಧಿಕಾರಿಯವರ ಆಡಳಿತವೇ ಇದ್ದದ್ದು. ಆಗ ನಾವು ತಡೆದಿದ್ದೇವೆ. ಯಾವಾಗ ಅಲ್ಲಿ ಅವ್ಯವಸ್ಥೆ ನಿರ್ಮಾಣಗೊಂಡಿದೆ, ಒಟ್ಟು ದುರವ್ಯವಸ್ಥೆ ಆಗಿದೆ, ಆಗ ನಾವೆಲ್ಲ ಹೆಚ್ಚಿಕೊಂಡು ಎಚ್ಚೆತ್ತುಕೊಂಡಿದ್ದೇವೆ, ನಾವು ಹೋರಾಟವನ್ನು ಮಾಡಿದ್ದೇವೆ. ನಮಗೆ ಇದರಲ್ಲಿ ರಾಜಕೀಯ ಲಾಭ ಉದ್ದೇಶ ಯಾವುದೂ ಇಲ್ಲ. ಅವರಿಗಿರ್ಬೋದು ಅದು, ನಾನು ಆಗಲೇ ಹೇಳಿದಾಗೆ ನಾಯಕ ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಗಡ್ಡೆ.
ಅಧಿಕಾರಿಗಳು ಇರುವಾಗ ನಾವು ಯಾವುದೇ ಪ್ರತಿಭಟನೆ ಮಾಡಲಿಲ್ಲ. ಈಗ ಪುನಃ ಆಡಳಿತ ಇವರ ಕೈಯಲ್ಲಿ ಬರುವಾಗ ಅವರು ಶುರು ಮಾಡ್ತಾ ಇದ್ದಾರೆ ಅಂತ. ನಾವು ಆಗಸ್ಟ್ ಮೂರನೇ ತಾರೀಕಿಗೆ ಈ ಕಸ ನೋಡಿ ಇಲ್ಲಿ ಆ ಗೇಟ್ನ ಬರ್ನಿಂಗ್ ಮಾಡಲು ಗೇಟ್ನವರೆಗೆ ಬಂದಿದೆ, ಕಂಪ್ಲೀಟ್ ಸ್ಟಾಕ್ ಇದೆ ಗೇಟ್ನವರೆಗೆ. ಅದರ ನಂತರ ಏನು ಮಾಡಿದ್ರೆ ಇದರ ಪಕ್ಕದಲ್ಲಿ ನೋಡಿ ಈ ಸೀಟಲ್ಲಿ ಒಡೆದೋದ ಸೀಟ್ ಬಿಲ್ಡಿಂಗ್ ಆಚೆ ಎರೆಹುಳ ಗೊಬ್ಬರದ ಅಲ್ಲಿ ಕೆಳಗೆ ಸ್ವಲ್ಪ ಮುಂದೆ ಹೋಗಿ ಇವರು ಇಲ್ಲಿ ಫುಲ್ ಆದ ಮೇಲೆ ಬರ್ನಿಂಗ್ ಮಾಡಲಿಕ್ಕೆ ಜಾಗ ಇಲ್ಲದಿದ್ರೆ ಅಲ್ಲಿ ಸ್ಟಾಕ್ ಮಾಡಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ನೀರು ಹೋಗ್ತದೆ ಮತ್ತು ಆ ನೀರಲ್ಲಿ ಆ ಕಸ ಹೋಗಿ ಸೀದಾ ಪಯಸ್ವಿನಿಗೆ ಹೋಗ್ತದೆ. ಅದಕ್ಕೆ ಬೇಕಾಗಿ ನಾವು ಆ ಸೀಟಲ್ಲಿ ಹೊಡೆದು ಹೋಗಿದೆ, ಅಲ್ಲಿ ಎರೆಹುಳ ಗೊಬ್ಬರ ಟ್ಯಾಂಕ್ ಒಳಗೆ ಫುಲ್ ಹುಳ ಇದೆ, ಇಷ್ಟರವರೆಗೆ ತೆಗಿಲಿಲ್ಲ ಸರ್. ಅದು ಮಾಡಿ ಕಂಟ್ರೋಲ್ ಮಾಡಿದೇನಿಲ್ಲ, ಅವರು ಈಗ ಕಸದ ಮಿಷಿನ್ ಹಾಕಿದ್ದಾರೆ, ಅದು ವರ್ಕಿಂಗ್ ಯಾವಾಗ ಆಗ್ತಿಲ್ಲ.
ಹಾಗೆಲ್ಲ ಸಮಸ್ಯೆ ಆಗ್ತಿರೋದು. ಮತ್ತೆ ಈಗ ಅವರು ಸುಮ್ಮನೆ ಆದ್ರೂ ನಮ್ಮ ಈ ನಮ್ಮ ಒಳಗೆ ಈಗ ಏನಾದ್ರು ಮನಸ್ತಾಪ ಬಂದು ಈಗ ಕೈ ಬಿಡ್ಲಿ ಮತ್ತೆ ಒಂದು ವಿಷಯ.
ಅಲ್ಲ ವರ್ಕ್ ಅಲ್ಲ ವರ್ಕಿಂಗ್ ಆಗ್ತಾ ಇಲ್ಲ ಅಂದ್ರೆ.
ಮತ್ತೆ ವರ್ಕಿಂಗ್ ಆಗ್ತಿಲ್ಲ, ನಾನು ಹೇಗೆ ಹೇಗೆ ಇರ್ತೀನಿ ನೋಡಿ, ಅದು ಆ ಮಿಷಿನ್ ಅನ್ನು ಕರೆಕ್ಟಾಗಿ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಇದ್ರೆ ಮೂರು ಶಿಫ್ಟ್ ಅಲ್ಲಿ ಆಗ್ತದೆ ಬರ್ನ್ ಆಗುದು. ಸಾವಿರದ ನಾನ್ನೂರು ಡಿಗ್ರಿ ಆಗುದು, ಅದೇ ಮಾತ್ರ ಗ್ಯಾಸ್ ಆಗಿ ಕನ್ವರ್ಟ್ ಆಗುವಂಥದ್ದು. ಅದು ಸಿಸ್ಟಮೇ ಆಗಿ. ಇವರು ಏನು ಗೊತ್ತಾ, ಅದೇ ಮೋಟರ್ಗಳೆಲ್ಲ ವರ್ಕ್ ಆಗುದಿಲ್ಲ. ಈಗ ಮೂರು ಮೋಟರ್ ಕೈ ಕೊಟ್ಟಿದೆ. ಇವರು ಡೈರೆಕ್ಟ್ ಟ್ಯೂಬ್ ಅಲ್ಲಿ ಮೇಲೆ ಕಸ ಹಾಕ್ತಾರೆ, ಹಾಕಿ ಅದಕ್ಕೆ ಬೇರೆ ಇದು ಒಂದ್ ಸೈಡ್ ಹೋಲ್.
ಅಂತ ತಿಳ್ಕೊಳ್ಬೇಕು ಆ ವ್ಯಕ್ತಿ. ಇನ್ನಿರೋದು ಕೇವಲ ಒಂದು ಹತ್ತು ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳ ನಂತರ ನಾವು ನಮ್ಮ ಹೋರಾಟವನ್ನು ಮಾಡ್ತೇವೆ. ಆ ವ್ಯಕ್ತಿ ಸಮಾಜದಲ್ಲಿ ಅಲ್ಲಿ ಗಣ್ಯ ವ್ಯಕ್ತಿಯಾಗಿ ಸಮಾಜದ ಒಬ್ಬ ನಗರ ಪಂಚಾಯತ್ ಪ್ರತಿನಿಧಿಯಾಗಿ ಮುಂದೆ ಬರ್ತಾರ, ಅದನ್ನೇ ಹೇಳ್ಬೇಕು. ಒಂದು ವ್ಯಕ್ತಿ ಸಮಾಜದಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಆಲೋಚನೆ ಮಾಡಬೇಕು. ಒಬ್ಬ ಜನಪ್ರತಿನಿಧಿ ತಾನು ಹೇಗೆ ಬೇಕು, ಒಬ್ಬ ಮಾರ್ಗದರ್ಶಕರಾಗಿ ಆ ಪಂಚಾಯತಿಯಲ್ಲಿ ಎಷ್ಟೋ ಜನ ಅಧ್ಯಕ್ಷರು ಕೆಲಸ ಮಾಡಿದ್ದಾರೆ, ಆ ಹೆಸರನ್ನು ಉಳಿಸ್ಬೇಕು. ಅಧ್ಯಕ್ಷ ಸ್ಥಾನಕ್ಕೆ ಬೆಲೆ ಇರೋದು, ವ್ಯಕ್ತಿಗಲ್ಲ, ಗೋಕುಲದಾಸನಿಗಲ್ಲ, ವಿನಯರಿಗಲ್ಲ. ನಾನೊಬ್ಬ ಅಧ್ಯಕ್ಷ ಆದ ನಂತರ ಅವನ ಜವಾಬ್ದಾರಿ ಕೆಳಗಿರ್ತಕ್ಕಂಥ ಜನಗಳು ಇವತ್ತು ಯಾತನೆ ಪಡ್ತಾ ಇದ್ದಾರೆ ಆ ಪರಿಸರದಲ್ಲಿ. ನಾಳೆ ಜೀವಹಾನಿ ಆದರೆ ಆ ವ್ಯಕ್ತಿಗೆ ಬರ್ತದೆ. ಈ ಬಗ್ಗೆ ಚಿಂತನೆ ಮಾಡೋದನ್ನು ಬಿಟ್ಟು ಕೇವಲ ರಾಜಕೀಯವಾಗಿ ಹೋರಾಟ ಮಾಡಲಿಕ್ಕೆ ನಾವು ಯಾರು ಹಿಡಿಯಲಿಲ್ಲ. ಸಿರಿಕೊರಲ್ ನಗರದಲ್ಲಿ ಈಗಾಗಲೇ ಜನಾರ್ದನ ಹೇಳಿದಂತೆ ಅದು ಸತ್ಯ ಪ್ರಮಾಣಕ್ಕೆ ಹೇಳಿದಂಥ ಸ್ಥಳ ಅಲ್ಲ. ಅಲ್ಲಿ ಹಲವಾರು ವರ್ಷಗಳಿಂದ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಆ ಜನಗಳಿಗೆ ಇದ್ದಂಥ ಪರಿಸರದಲ್ಲಿ ಇದ್ದಂಥ ಸಮಸ್ಯೆಯನ್ನು ನಾವು ಹೋದ ನಂತರ ಅವರ ಬೇಡಿಕೆ ನಮ್ಮ ಮುಂದಿಟ್ಟಾಗ ನಾವೆಲ್ಲ ಎಲ್ಲರೂ ಸೇರಿ ಆ ಪರಿಸರದ ಜನರು ಸೇರಿ ಅಲ್ಲಿ ಒಂದು ವನದುರ್ಗೆಯನ್ನು ಸ್ಥಾಪನೆ ಮಾಡಿದ್ದೇವೆ. ಧಾರ್ಮಿಕದಲ್ಲಿ ಸಹ ನಾವು ಕೈ ಎತ್ತಿದ್ದೇವೆ, ಕೆಲಸ ಮಾಡ್ತೇವೆ. ಸಮಾಜದಲ್ಲಿ ರಾಜಕೀಯ ಮಾಡ್ತೇವೆ, ರಾಜಕೀಯ ವೇದಿಕೆಯೇ ಬೇರೆ ನಮಗೆ. ನಾವು ಸೂಚಿನಲ್ಲಿದ್ದಾಗ ಎಲ್ಲರನ್ನು ಒಟ್ಟಿಗೆ ಸೇರಿ ಶಾಂತಿ ಸೌಹಾರ್ದತೆಯಿಂದ ನಮ್ಮದು ಕೆಲಸ ಆಗಬೇಕು ದೃಷ್ಟಿಯಲ್ಲಿ ನಾವು ಮಾಡಿದ್ದೇವೆ. ಮೊನ್ನೆ ಸಾಗೆ ಎಲ್ಲ ಒಗ್ಗಟ್ಟಿನಿಂದ ಅಲ್ಲಿ ಒಂದು ಪ್ರತಿಭಟನೆಯನ್ನು ಸಹ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ಯಾರ ವಿರುದ್ಧವಾಗಿ ಮಾಡಿದ ಪ್ರತಿಭಟನೆ ಅಲ್ಲ, ನಮ್ಮ ಜನರ ಪ್ರಾಣವನ್ನು ಉಳಿಸಿ ಮಕ್ಕಳ ರಕ್ಷಣೆಯನ್ನು ಮಾಡಿ ಅಂತೇಳಿ. ಇವತ್ತು ಸಹ ಎಷ್ಟೋ ಮಕ್ಕಳಲ್ಲಿ ತಾವು, ನಾನು ನನ್ನ ಮಗಳು ಮೊನ್ನೆ ಹೋಗಿದ್ದೆ, ನನಗೆ ಕೆಮ್ಮು ಆಯಿತು, ಜ್ವರ ಸರಿ ಆಯ್ತು, ಮಕ್ಕಳಿಗೆ ಸಹ ಜ್ವರ ಬಂತು. ನಾನು ಜನರಿಗೆ ಹೇಳಿದೆ ನನ್ನ ಮಕ್ಕಳಿಗೆ ಸಹ ಜ್ವರ ಬಂದಿದೆ ಅಂತೇಳಿ. ಅಲ್ಲ ಹೇಳಿದ ಪರಿಸರ, ಆ ಪರಿಸರ ಆ ರೀತಿಯಲ್ಲಿದೆ. ಹೀಗೆ ಬರತಕ್ಕಂಥ ಹೊಗೆ ಇರ್ತಲ್ಲ, ಅದು ಸುಳ್ಯ ನಗರಕ್ಕಲ್ಲ, ಇಡೀ ಜನಗಳಿಗೆ. ಒಂದು ಕಾಯಿಲೆ ಬಂದ್ರೆ ಗೋಕುಲದಾಸನಿಗೆ ಅಶೋಕನಿಗೆ ಬರತಕ್ಕಂಥ ಕಾಯಿಲೆ ಅಲ್ಲ, ಸಾಂಕ್ರಾಮಿಕ ಕಾಯಿಲೆ ಪರಿಸರದಲ್ಲಿ ಎಲ್ಲ ಜನರಿಗೆ ಬರ್ತದೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತಲ್ಲಿ ನೋಡೋದಲ್ಲ, ವಿನಯ ಅಂತ ನೋಡೋದಲ್ಲ, ಗೋಕುಲ ಅಂತ ನೋಡೋದಲ್ಲ. ಈ ಬಗ್ಗೆ ಚಿಂತನೆ ಮಾಡಿ ಅವರು ಕೆಲಸ ಮಾಡೋದು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯ ಹೋರಾಟವನ್ನು ಮಾಡ್ತೇವೆ. ಸ್ಥಳೀಯವಾಗಿರ್ತಕ್ಕಂಥ ಪಂಚಾಯತಿನವರ ಸಹಕಾರವನ್ನು ಸಹ ನಾವು ತಗೊಳ್ತೇವೆ. ಈಗಾಗಲೇ ನಾವು ಎಲ್ಲರೂ ಸುಳ್ಯ ದಸರಾ ಅವರವರ ಕಾರ್ಯಕ್ರಮದ ನಿಮಿತ್ತ ಕೆಲಸ ಕಾರ್ಯದಲ್ಲಿದ್ದಾರೆ. ನಾವು ಸಹ ಒಂದು ಸಮಯವನ್ನು ನಿಗದಿ ಮಾಡಿ ಮುಂದಿನ ಹೋರಾಟಕ್ಕೆ ನಾವು ಅಣಿಯಾಗ್ತೇವೆ. ನಗರ ಪಂಚಾಯತಿನ.